ರಾಜವೀರ್ ಮದಕರಿ ನಾಯಕ್ ಜಯಂತಿಯನ್ನ ಆಚರಿಸುವ ಮೂಲಕ ಹೊಸ ಮುನ್ನಡೆಯನ್ನ ಬರೆದ ಶ್ರೀ ಮಹರ್ಷಿ ವಾಲ್ಮೀಕಿ ಹಿತರಕ್ಷಣಾ ವೇದಿಕೆಯ. ಮೊಳಕಾಲ್ಮೂರು ಪಟ್ಟಣದ ರಾಜವೀರ್ ಮದಕರಿ ನಾಯಕ ವೃತ್ತದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಹಿತರಕ್ಷಣಾ ವೇದಿಕೆ ವತಿಯಿಂದ ರಾಜವೀರ್ ಮದಕರಿ ನಾಯಕ ಜಯಂತಿಯನ್ನ ಆಚರಿಸುವ ಮೂಲಕ ಈ ವೃತ್ತದಲ್ಲಿ ರಾಜವೀರ್ ಮದಕರಿ ನಾಯಕ್ ಪ್ರತಿಮೆಯನ್ನ ನಿರ್ಮಾಣ ಮಾಡಲು ಹೋರಾಟಕ್ಕೆ ಹೊಸ ಮುನ್ನುಡಿಯನ್ನ ಬರೆಯಲಾಗಿದೆ. ಈ ಸಂದರ್ಭದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಹಿತರಕ್ಷಣಾ ವೇದಿಕೆ ಅಧ್ಯಕ್ಷರಾದಂಥ ತಿಪ್ಪೇಸ್ವಾಮಿ ಹಾನಗಲ್ ಹಾಗೂ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದಂಥ ಸಿದ್ದಣ್ಣ, ಪಟ್ಟಣದ ಮುಖಂಡರಾದ doctor Manjunath, K B Mahesh, B N Manjanna ಮತ್ತು ಸೂರಯ್ಯ ಹಾನಗಲ್, ಪ್ರಭಾಕರ್ ನೆರ್ಲಹಳ್ಳಿ, ಹೇಮಂತ್ ಕುಮಾರ್ ಮತ್ತು ಹರೀಶ್ ಕುಮಾರ್, ದರ್ಶನ್ ಬಸವರಾಜ್, ಗೋವಿಂದರಾಜು, ವೆಂಕಟೇಶ ಬೊಮ್ಮದೇವರಹಳ್ಳಿ, ಗೋವಿಂದ ಮತ್ತು ಮಣಿಕಂಠ ಕೊನಸಾಗರ್, ರಾಯಪುರದ ಪೂಜಾರಿ ಹಾಗೂ ತಾಲೂಕಿನ ಸಮಸ್ತ ವಾಲ್ಮೀಕಿ ಸಮುದಾಯದ ಹಿರಿಯರು, ಮುಖಂಡರು, ಯುವ ನಾಯಕರು, ಸಮುದಾಯದ ಸಂಘಟನೆಗಳು ಮತ್ತು ವಾಲ್ಮೀಕಿ ಸಮುದಾಯದ ಕುಲ ಬಾಂಧವರು, ಪಟ್ಟಣದ ಮುಖಂಡರು ಭಾಗವಹಿಸಿದರು.